ದಿನೇಶ್, ಇಲ್ಲಿ ಒಂದು ಪಾಯಿಂಟ್ ಏನು ಬರುತ್ತೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರಕ್ಕೆ ಏನಾದರೂ ಕಿರುಕುಳ ಕೊಡೋಣ ಅಂತನೋ, ರಾಜ್ಯ ಸರ್ಕಾರದ ಮೇಲೆ ಏನಾದರೂ ಒಂದು ಗೂಬೆ ಬರಲಿ ಅಂತನೋ, ಕೇಂದ್ರ ಇರ್ರೆಸ್ಪೆಕ್ಟಿವ್ ಆಫ್ the government ನಾನು ಮಾತಾಡ್ತಿರೋದು, ಇಲ್ಲಿ ಯಾವ ಪಕ್ಷ ಆದರೂ ಇದ್ಕೊಳ್ಳಿ, ಅಲ್ಲಿ ಯಾವ ಪಕ್ಷ ಆದರೂ ಇದ್ಕೊಳ್ಳಿ, ಇವ್ರು ಅವ್ರ ಮೇಲೆ ಅವ್ರ ಇವ್ರ ಮೇಲೆ ಹೇಳೋದು ಸಹಜ. ಸಪೋಸ್ ಈಗ ಇಷ್ಟೆಲ್ಲ ಮಾನದಂಡ ಕೊಟ್ಟಿದ್ದೀನಿ ರೀ, ಇದ್ರ ಮೇಲ್ನೋಟಕ್ಕೆ ಏನು ಕಾಣಿಸುತ್ತೆ ನಿಮಗೆ? ಎಂಥ ಒಳ್ಳೆ ನಿರ್ಧಾರ ಇದು, ನಾನು ನಿರ್ಧಾರ ಅಲ್ಲಗಳೆಯೋದು ಇಲ್ಲ, ಮಾನದಂಡಗಳು ಕೊಟ್ಬಿಟ್ಟಿದ್ದಾರೆ, ಶ್ರೀಮಂತರಿಗೆ ಹೋಗಬಾರ್ದು ಅಂತ ಹೇಳಿರ್ತಾರೆ, ಇದನ್ನು ಮಾಡೋಕ್ಕೆ ಇವ್ರಿಗೆ ಏನು ರೀ ಅಂತ ಬರ್ತಾರೆ. ಇವ್ರು ಮಾಡೋಕ್ಕೆ ಎಂಟ್ರಿ ಆದರು ಅಂತ ಅಂದ್ಕೊಳ್ಳಿ, ಎಂಟ್ರಿ ಈ ಥರ ಎಂಟ್ರಿ ಆದರು ಅಂದ ತಕ್ಷಣ ಯಾರು ಶ್ರೀಮಂತ ಇದ್ದು BPL card ಇಟ್ಕೊಂಡಿರ್ತಾನಲ್ಲ, ಬಡವರಿಗಿಂತ ಜೋರಾಗಿ ಅವನೇ ಕೂಗೋದು, ಓ ನೋಡ್ರಿ ಅನ್ಯಾಯ ಮಾಡ್ತಾ ಇದ್ದಾರೆ ಇಲ್ಲಿ, ಎಲ್ಲ ಬಡವ್ರದೆಲ್ಲ ಅನ್ಯಾಯ ಮಾಡ್ತಾರೆ ಅಂತ ಬಡವ್ರಿಗಿಂತ ಜೋರಾಗಿ ಕೂಗ್ತಾನೆ ಅವನು.
ಹೌದು ಹೌದು.
ಮತ್ತು ಪ್ರಭಾವಿನೂ, ಮತ್ತು ಒಂದು ಜನನೂ ಸೇರಿಸ್ಬಲ್ಲ ಅವನು, ಯಾವತ್ತು ಸೇರಿಸ್ತಾನೆ, ಜನ ಸೇರಿಸ್ತಾನೆ ಅವನು. ಸೊ ಇದು ಕೊನೆ ಯಾವಾಗಿಂತವುಗಳಿಗೆ, ಅರ್ಹರಿಗೆ ಸಿಗೋದು ಯಾವಾಗಿದು?
ಅಂದರೆ ಕಾನೂನು ದೇಶದಲ್ಲಿ ತುಂಬ ಸ್ಟ್ರಾಂಗ್ ಆಗಬೇಕು. ಕಾನೂನು ಶಿಕ್ಷೆ ಇಲ್ಲದೆ ಇರೋದ್ರಿಂದ ಈ ಥರ ಸಮಸ್ಯೆಗಳು ಜಾಸ್ತಿಯಾಗಿ ಉದ್ಭವ ಆಗುತ್ತೆ.
ಹ್ಞೂ ಓಕೆ.
ಯಾಕಂದರೆ ಈಗ ಒಬ್ಬ BPL fake BPL card ಮಾಡಿಸ್ಕೊಂಡ ಅವನಿಗೆ 1 ಲಕ್ಷ 2 ಲಕ್ಷ ಪೆನಾಲ್ಟಿ ಹಾಕ್ತೀವಿ.
ಹ್ಞೂ
ಪೆನಾಲ್ಟಿನೂ ಕಲೆಕ್ಟ್ ಮಾಡಿದ್ದಾರೆ.
ಹ್ಞೂ ಸರ್ಕಾರಿ ಅಧಿಕಾರಿಗಳ ಕಡೆಯಿಂದ.
1 ಕೋಟಿ 20 ಲಕ್ಷನೂ ಹಿಂದೆ 2022ರಲ್ಲಿ 1 ಕೋಟಿ 20 ಲಕ್ಷ ಪೆನಾಲ್ಟಿ ಕಲೆಕ್ಟ್ ಮಾಡಿದ್ದಾರೆ ಯಾರು ಸರ್ಕಾರಿ ಅಧಿಕಾರಿಗಳಿಂದ.
ಹ್ಞೂ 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 ಓಕೆ.
ಸಾಮಾನ್ಯ ಜನರಲ್ಲೂ ಇದನ್ನು ಕಲೆಕ್ಟ್ ಮಾಡಿ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇರ್ತಾನೆ, ಯಾರು ಹೈಯರ್ ಇನ್ಕಮ್ ಟ್ಯಾಕ್ಸ್ ಪೇಯರು, ಈಗ ಈ ಥರ ಫೇಕು ಡಾಕ್ಯುಮೆಂಟ್ ಕೊಟ್ಟವರು ಕಾನೂನು ಯಾವಾಗ ಬಿಗಿ ಆಗುತ್ತೆ, ಮತ್ತು ಅದು ಟಿವಿಗಳಲ್ಲಿ ಬರಬೇಕು ಅಡ್ವರ್ಟೈಸ್ಮೆಂಟ್ ಆಗಿ, ನೀನು ಫೇಕು ಮಾಡಿಕೊಂಡ್ರೆ ನಿನಗೆ ಪನಿಷ್ಮೆಂಟ್ ಇದೆ ಅಂತ.
ಹ್ಞೂ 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 ಓಕೆ.
ಆವಾಗ ಅವರೇ ತ್ಯಜಿಸ್ಬೇಕು, ಅವ್ರಿಗೊಂದು ಟೈಮ್ ಪೀರಿಯಡ್ ಕೊಡಬೇಕು, ನೀನು ತ್ಯಜಿಸ್ಲಿಲ್ಲ ಅಂದರೆ ನಿನಗೆ ಶಿಕ್ಷೆಗಳಾಗ್ತವೆ ಅಂತ.
ಹ್ಞೂ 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 ಹ್ಞೂ
ಆವಾಗ ಅವರೇ ವಾಲಂಟ್ರಿಯಾಗಿ ಬಂದು ತೆಗಿಸ್ತಾರೆ.
ಹ್ಞೂ
ನಮ್ಮಲ್ಲಿ ಏನಾಗಿದೆ ಅಂದರೆ ಶಿಕ್ಷೆ ಇಲ್ಲ ಈ ದೇಶದಲ್ಲಿ.
ಓಕೆ.
ಶಿಕ್ಷೆನೇ ಇಲ್ಲದೆ ಇದ್ದಾಗ ನಿಮಗೆ ಯಾರು ನಿಮಗೆ ವಾಪಸ್ ಬಂದು ಇದನ್ನು ಇದು ಮಾಡ್ತಾರೆ?
ಹ್ಞೂ
ಮತ್ತು ಈ ಏನು ಇಶ್ಯೂಗಳಿದೆಯಲ್ಲ, ಇದನ್ನು ಪ್ರತಿ ಸಲ ಅಪೋಸಿಷನ್ ಪಾರ್ಟಿಗಳು ಇದನ್ನು ಒಂದು ಇಶ್ಯೂ ಆಗಿ ತಗೋತಾರೆ, ಏನೋ ಕನ್ಸರ್ನ್ ಮಾಡೋ ಥರ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಲ್ಲಿ BPL card ಅವ್ರನ್ನೆಲ್ಲ ರಿಜೆಕ್ಟ್ ಮಾಡಿಬಿಟ್ರು ಅಂತ ಅಪೋಸಿಷನ್ ಅವರು ಬಳಸ್ಕೊಳಕ್ಕೆ ಹೋಗ್ತಾರೆ. ಅಂದರೆ ಅಲ್ಲಿ ನಿಜವಾಗಿ ಅನರ್ಹರ್ ಅಲ್ಲ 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 ಇವ್ರು ಹೇಳಲ್ಲ, ಅವರು ಪಾಪ ನಿಜವಾಗಿ BPL ಇದ್ರು ಅವ್ರದ್ದೆಲ್ಲ ಕಿತ್ತಾಕ್ಬಿಟ್ರು ಅಂತಲೂ ಹೇಳಕ್ ಹೋಗ್ತಾರೆ.
ಅನರ್ಹರಿದ್ರು, ಹೊಟ್ಟೆ ತುಂಬಿ ತೇಗ್ತಾ ಇದ್ದವ್ರು ಇದ್ರು ಅಂತ ಹೇಳಲ್ಲ ಅಲ್ಲಿ. ಹ್ಞೂ ಹ್ಞೂ
ಅಂದರೆ ಇದನ್ನು ರಾಜಕೀಯವಾಗಿ ಬಳಸ್ಕೊಳಕ್ ಹೋಗಿದ್ದಕ್ಕೆ ಇವತ್ತು ಈ ಲೆವೆಲ್ಗೆ BPL ಕಾರ್ಡ್ಗಳು ರೀಚ್ ಆಗ್ತಾ ಇರೋದು.
ಹ್ಞೂ ವೋಟರ್ ಐಡಿನೂ ಸೇರಿಸ್ಕೊಳ್ಳಿ ಇದಕ್ಕೆ, ವೋಟರ್ ಐಡಿನೂ ಸೇರಿಸ್ಕೊಳ್ಳಿ ಇರಲಿ.
ಮತ್ತು ಎಷ್ಟೋ ಜನ ಮತ್ತೆ ಇನ್ನು ಈಗ ಇನ್ನು ಎಷ್ಟೋ ಜನ ಪಾಪ ನಿಜವಾಗಿ BPL card holders ಇದ್ದು ಅವ್ರಿಗೆ ಇವೆಲ್ಲ ಅಪ್ಲೈ ಮಾಡೋ ಮೂಲನೇ ಗೊತ್ತಿಲ್ಲದೆ ಇರೋರು ಪಾಪ ಇನ್ನೂ BPL ಕಾರ್ಡೇ ಸಿಕ್ಕಿಲ್ವಂತೆ, ಅದು ಕೂಡ ಹೇಳ್ತಾರೆ.
ಓಕೆ. ಹ್ಞೂ ಯಾರಿಗೋ 100 ರೂಪಾಯಿ 500 ರೂಪಾಯಿ ಕೊಟ್ಕೊಂಡು ಅರ್ಜಿ ಹಾಕ್ಸ್ಕೊಂಡು ಅಲ್ದಾಡ್ಕೊಂಡು.
ಮತ್ತು ಇವತ್ತು ಪ್ರೆಸೆಂಟು ರಾಜ್ಯದಲ್ಲಿ 3,22,000 ಅಪ್ಲಿಕೇಶನ್ ಪೆಂಡಿಂಗ್ ಬಿದ್ದಿದೆ.
ಹ್ಞೂ ಓಕೆ.
ಅಂದರೆ ಇನ್ನೂ 3,22,000 ಜನಕ್ಕೆ BPL ಕಾರ್ಡೇ ಕೊಟ್ಟಿಲ್ಲ ಇವರು.
ಹ್ಞೂ
ಅಷ್ಟು ಪೆಂಡಿಂಗ್ ಹೆಂಗೆ ಉಳಿಸ್ಕೋತಾರೆ ಇವರು?
ಹ್ಞೂ
ಆಯಿತು, ಇದನ್ನು 2 ವರ್ಷದಿಂದ ಏನು ಮಾಡ್ತಾಯಿದ್ರು ಸಿದ್ದರಾಮಯ್ಯನವರು?
ಹ್ಞೂ
ಸ್ಟಾರ್ಟಿಂಗಲ್ಲೇ ಇದನ್ನು ಇದು ಮಾಡ್ಬೋದಿತ್ತಲ್ಲ, ಇವರು ಯೋಜನೆಗಳನ್ನ ಕೊಡೋಕೆ ಮುಂಚೆನೆ ಇದನ್ನು ಪರಿಷ್ಕರಣೆ ಮಾಡ್ಬೋದಿತ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ
ಇವತ್ತು ಹೆಂಗಾಗಿದೆ ಅಂದರೆ, ಇವತ್ತು ಗೃಹಜ್ಯೋತಿ ಕೊಡೋಕ್ಕೆ ಕರೆಂಟ್ ಇಲ್ಲ ಇವ್ರ ಹತ್ರ.
ಹ್ಞೂ ಹ್ಞೂ
ಅದಕ್ಕೆ ಇವತ್ತು PC ಇಲ್ಲ, CC ಇಲ್ಲ ಅಂದ್ಕೊಂಡು ಮನೆಗಳಿಗೆ ಯಾರಿಗೂ ಕರೆಂಟು ಕೊಡ್ತಾ ಇಲ್ಲ, ಇನ್ನೂ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಕರೆಂಟ್ ಕೊಡೋಕ್ಕೆ ಇವ್ರ ಹತ್ರ ಗೃಹ ಜ್ಯೋತಿಗೆ ದುಡ್ಡಿಲ್ಲ.
ಹ್ಞೂ ಓಕೆ.
ಅದರಿಂದ ಏನು ಮಾಡ್ತಾವ್ರೆ, CCನೂ ಇಲ್ಲ PCನೂ ಇಲ್ಲ ಅಂತಾರೆ.
ಹ್ಞೂ
ಇವತ್ತು ಇದೇ ರೀತಿ ಕಾರ್ಡ್ ಇಲ್ಲ ಅಂತಾರೆ.
ಶ್ರೀನಿವಾಸ್ ಅವರೇ, ಈಗ ರಾಜ್ಯದಲ್ಲಿ ಈಗ ತಲಾ ಆದಾಯದೆಲ್ಲ ನಂಬರ್ 1 ಇದೆ ನಮ್ಮ ರಾಜ್ಯ ಅಂತ ಮೊನ್ನೆ ಒಂದಷ್ಟು ಡೇಟಾಗಳು ಬಂತು, ಅದು ನಾವು ನೋಡಿದ್ದೀವಿ. ಸರಿ, ಈಗ ರಾಜ್ಯ ಸರ್ಕಾರ ಒಂದು ಕಡೆ ಹೊರಟಿದೆ. ಇಲ್ಲಿ ಅನರ್ಹರು ಯಾರಿದ್ದಾರೋ, ತಿಂದು ತೇಗ್ತಿರೋರು ಯಾರಿದ್ದಾರೋ, ಹೊಟ್ಟೆ ತುಂಬಿರೋರು ಯಾರಿದ್ದಾರೋ ಅವ್ರು ಕೊಡಲ್ಲ ನಾನು ಅಂತ ಹೇಳಿದಾಗ ನಿಮ್ಮ ಸಲಹೆ ಏನು? ಟೀಕೆ ಕೇಳ್ತಿಲ್ಲ ನಾನಿಲ್ಲಿ. ಇದನ್ನು ಕಂಡು ಹಿಡಿಬೇಕು ಅಂದರೆ ಕೇಂದ್ರ ಸರ್ಕಾರದ ಭಾಗವೂ ಹೌದು, ನೀವು NDA ಮೈತ್ರಿಕೂಟ ಇವತ್ತಿಗೆ ಅಲ್ಲಿ ಆಳ್ತಾ ಇದೆ, ಅದರ ಭಾಗವಾಗಿಯೂ ಕೂಡ ಏನು ಮಾಡ್ಬೋದು ಇಂಥ ವಿಚಾರದಲ್ಲಿ? ಯಾರ್ಯಾರಿಗೆ ಎಲಿಜಿಬಲ್ ಇರಲ್ವೋ, ಅರ್ಹರಿರಲ್ವೋ ಅವ್ರನ್ನ ತೆಗಿಬೇಕು ಅಂದರೆ ಒಂದೊಂದು ಸಮರ್ಥ ವಿರೋಧ ಪಕ್ಷವಾಗಿ ಏನು ಸಲಹೆ ಕೊಡ್ತೀರಿ ನೀವು congress ನವ್ರಿಗೆ?
ಈ ಸರ್ಕಾರ ಎಲ್ಲ ತರತೂರಿನಲ್ಲಿ ಮಾಡ್ತಾ ಇದೆ.
ಓಕೆ. ಹ್ಞೂ
ಈಗ ಹಿಂದುಳಿದ ವರ್ಗಗಳ ಆಯೋಗದಿಂದ
ಹ್ಞೂ
ಜಾತಿ ಜನಗಣನೆ ಅಂತ ಹೇಳಿ ಸಮೀಕ್ಷೆ ಅನ್ನೋದ್ರ ಹೆಸರಲ್ಲಿ ಜಾತಿ ಜನಗಣನೆ ಮಾಡಿಕೊಟ್ಟಿದೆ.
ಒಳ ಮೀಸಲಾತಿ ವಿಚಾರಕ್ಕೆ.
ಅಲ್ಲ, ಒಳ ಮೀಸಲಾತಿ ಅಲ್ಲ, ಹಿಂದುಳಿದ ವರ್ಗಗಳದ್ದು.
ಹ್ಞೂ ಓಕೆ. ಹ್ಞೂ
2 ಕೋಟಿ ಮನೆಗಳಿರೋ 7 ಕೋಟಿ ಜನಾಂಗದ ದೇಶದಲ್ಲಿ ಕೇವಲ 15 ದಿನದಲ್ಲಿ ನಾವು ಮಾಡಿಬಿಡ್ತೀವಿ ಅಂತ ಹೊರಟಿದ್ದಾರೆ.
ಹ್ಞೂ ಹ್ಞೂ
ಏನು ಅದು ಅಗತ್ಯ 15 ದಿನದಲ್ಲಿ ಮಾಡೋಕ್ಕೆ?
ಓಕೆ.
ಯಾಕಂದರೆ ನಾಗಮೋಹನ್ ದಾಸ್ ಕಮಿಟಿ ಆಯೋಗ ಇದ್ದಾಗ 15 ದಿನ ಅಂತೇಳಿ 2 ತಿಂಗಳಾಯಿತು, ರಿಪೋರ್ಟ್ ಕೊಡೋಕೆ 3 ತಿಂಗಳಾಯಿತು.
ಹ್ಞೂ ಹ್ಞೂ
ಅದು ಸಮರ್ಪಕವಾಗಿ ಆಗಲಿಲ್ಲ. ಬೆಂಗಳೂರಲ್ಲಿ ಕೇವಲ 54% ಅಷ್ಟೇ ಆಗಿದೆ, 46% ಸರ್ವೆ ಆಗಲೇ ಇಲ್ಲ.
ಹ್ಞೂ
ಅದನ್ನು ಪ್ರೊಜೆಕ್ಷನ್ ತೊಗೊಂಡು ಮಾಡಿಬಿಟ್ರು.
ಹ್ಞೂ
ಇವತ್ತು ಹಿಂದುಳಿದ ವರ್ಗಗಳ ಆಯೋಗದಿಂದ ನಾವು 7 ಕೋಟಿ ಜನದ್ದು ಮಾಡೋಕೆ ಹೊರಟಿದ್ದೀವಿ 15 ದಿನದಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನೆಕ್ಸ್ಟು ಇಂಪಾಸಿಬಲ್ ಇದನ್ನ ಮಾಡೋದಕ್ಕೆ.
ಹ್ಞೂ
ಇದಕ್ಕೆ ಯಾವ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳಲ್ಲ, ಪೂರ್ವ ತಯಾರಿ ಮಾಡ್ಕೊಳ್ಳಲ್ಲ. ಸಿದ್ದರಾಮಯ್ಯನವ್ರ ಕುರ್ಚಿಗೆ ಕಂಟಕ ಬಂದಾಗೆಲ್ಲ ಒಂದು ಸರ್ವೆ, ಒಂದು ಜಾತಿ ಸಮೀಕ್ಷೆ, ಇನ್ನೊಂದು ಮತ್ತೊಂದು.
ನೀವು ಆಧಾರ್ ಕಾರ್ಡ್ ಬಗ್ಗೆನೂ ಹಿಂಗೆ ಮಾತಾಡಿದವ್ರು ನೀವು, ಆಧಾರ್ ಕಾರ್ಡ್ ಬಗ್ಗೆನೂ ಹಿಂಗೆ ಮಾತಾಡಿದವ್ರು ನೀವು, GST ಬಗ್ಗೆನೂ ಹಿಂಗೆ ಮಾತಾಡಿದವ್ರು ನೀವು.
ಒಂದು ನಿಮಿಷ, ಒಂದು ನಿಮಿಷ, ಈಗ ಒಂದು ನಿಮಿಷ. ಈಗ ಇದನ್ನು ವೋಟರ್ ಲಿಸ್ಟು SIR ಮಾಡ್ತೀವಿ ಅಂದರೆ ಬೇಡ ಅಂತಾರೆ.
ಹಾಂ.
ಇಲ್ಲಿ ಅನರ್ಹರನ್ನು ತೆಗೀರಪ್ಪ ಅಂದರೆ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ಮಾಡ್ತಾರೆ.
ಹ್ಞೂ
ಇವರು ಈ ದ್ವಂದ್ವ ನೀತಿ, ಇಬ್ಬಗೆ ನೀತಿ ಇವ್ರದ್ದು. ಮತ್ತೆ ನಮ್ಮ ದೀಪಕ್ ಅವರು ಒಂದು ಹೇಳಿದ್ರು, ಇವರು ಭ್ರಷ್ಟಾಚಾರದಲ್ಲಿ ತೊಡಗ್ಬಿಟ್ಟಿದ್ರು ಅಂತ. ಇವ್ರು ಬಂದಾಗಿಂದ ಬೋವಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 180 ಕೋಟಿ, 89 ಕೋಟಿ, ಸಂತೋಷ್ ಲಾಡ್ ಅವರ ಕಾರ್ಮಿಕ ಇಲಾಖೆಯಲ್ಲಿ 1000 ಕೋಟಿ PF ದುಡ್ಡನ್ನ ಹೊಡ್ಕೊಂಡ್ರು. RDPR ಇವರು ಪ್ರಿಯಾಂಕ್ ಖರ್ಗೆ ಅವರ ಡಿಪಾರ್ಟ್ಮೆಂಟಲ್ಲಿ ಒಂದೇ ಕಡೆ ಮನ್ನೆರ್ಗ ಯೋಜನೆಯಲ್ಲಿ ಇಲ್ಲಿ ಫೋಟೋ ತೆಗಿ, ಅವನ್ ಕರ್ಕೊಂಡೋಗಿ ಸೀರೆ ಹೊಡ್ಸಿ ನನ್ನ ಕಡೆ, ಬರೀ ಭ್ರಷ್ಟಾಚಾರದಲ್ಲಿ ಮುಳುಗೋಗ್ಬಿಟ್ಟಿದೆ. ಈ ಭ್ರಷ್ಟಾಚಾರನ ಬಿಟ್ಬಿಟ್ಟು ನಾನು ಮೊನ್ನೆ ಶಿವಮೊಗ್ಗದಲ್ಲಿ ಕರ್ನಾಟಕ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಅವರು ಈ ಸರ್ಕಾರದಲ್ಲಿ 65% ಕಮಿಷನ್ ಕೊಟ್ರೆ ಕೆಲಸ ಆಗೋದು ಅಂತ ಹೇಳಿದ್ರು.
ಹ್ಞೂ
ನನ್ನ ಸಲಹೆ ಏನು ಅಂದ್ರೆ, ನೀವು ಕೇಳಿದ್ದಕ್ಕೆ ಕಮಿಷನ್ನ 50% 15% ಕಮಿಷನ್ ತಗೊಳ್ಳೋದು ಕಡಿಮೆ ಮಾಡಿಬಿಟ್ರೆ 7 ಲಕ್ಷ ಜನಕ್ಕೆ ರೇಷನ್ ಕೊಡ್ಬೋದು ಅಂತ ನನ್ನ ಸಲಹೆ ಅವ್ರಿಗೆ.
ಹ್ಞೂ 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 ಓಕೆ ಓಕೆ.
60 ನಾನು ಹೇಳಿದಲ್ಲ, ಇದು ಪತ್ರಿಕಾಗೋಷ್ಠಿ ಮಾಡಿ ಏನು ಇವ್ರು ಮಂಜುನಾಥ್ ಅವ್ರು ಮಾಡಿದ್ದು.
ಹ್ಞೂ ಈಗ ನನ್ನೊಂದು ಪ್ರಶ್ನೆ ಇದೆ. ಈಗ ಒಂದು ಕಡೆ ನೀವು ಹೇಳ್ತಾ ಇದ್ದೀರಿ, ನೀವು ಒಳ ಮೀಸಲಾತಿಗೆ ಇವ್ರಿಗೆ ಯಾಕೆ ಅರ್ಜೆಂಟು, ಇವ್ರಿಗೆ ಯಾಕೆ ತರಾತುರಿ, ಅದನ್ನು ಯಾಕೆ ಮಾಡ್ತಾ, ಇದನ್ನು ನೀವು ಹೇಳ್ತಾ ಇದ್ದೀರಿ.
15% ಕಡಿಮೆ ಮಾಡಿದ್ರೆ 7 ಲಕ್ಷ ಜನಕ್ಕೆ ರೇಷನ್ ಕೊಡ್ಬೋದು ಇವರು.
ಜಾತಿ ಗಣತಿ ಮಾಡಲಿಕ್ಕಿರೋದು ಕೇಂದ್ರಕ್ಕೇನೆ.
ನಿಮ್ಮ ಪಕ್ಷದ ಸರ್ಕಾರ ಒಂದು ಸೆನ್ಸಸ್ಸೇ ಮಾಡಲಿಲ್ಲ, ಗಣತಿ ಬಿಟ್ಟುಬಿಡಿ, ಜನಗಣತಿನೇ ಮಾಡಲಿ, ಜಾತಿ ಗಣತಿ ಬಿಟ್ಟುಬಿಡಿ, ಸೆನ್ಸಸ್ಸೇ ಮಾಡದಿರೋ ಸರ್ಕಾರ ಇಟ್ಕೊಂಡು ಕೂತಿದ್ದೀವಿ ದೇಶದಲ್ಲಿ ನಾವು.
ಸರ್
2021ಗೆ ಸೆನ್ಸಸ್ ಆಗಬೇಕಾಗಿತ್ತು, ಆಗಬಾರ್ದಾಗಿತ್ತ ಅಕಾರ್ಡಿಂಗ್ ಟು?
ಒಂದು ನಿಮಿಷ, 2026 ಮಾರ್ಚಿಂದ ಜನಗಣತಿ ಮತ್ತೆ ಜಾತಿ ಗಣತಿ ಎರಡೂ ಆಗ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಈಗ 420 ಕೋಟಿ ತೆಗೆದಿರ್ತೀವಿ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ.
ಅಲ್ಲ ರೀ, ಅವ್ರು ಮಾಡಿದ್ರೆ
ಒಂದು ನಿಮಿಷ
4 ವರ್ಷ ಆಯ್ತು,
ತರಾತುರಿ
ಒಂದು
ಯಾವುದೂ ಆಗಿಲ್ಲ.
ಅಂತೀರಿ.
ನಿಮಿಷ ಒಂದು ನಿಮಿಷ ಸರ್, ನಾವು ತರಾತುರಿ ಇಲ್ಲ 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 ಒಂದು ನಿಮಿಷ, ನಾವು ತರಾತುರಿನ ನಾವೆಲ್ಲ ಮಾಡಿದ್ವಿ, ಇದನ್ನ ಅನೌನ್ಸ್ ಮಾಡಿ ಸರ್.
ನಿಮಗೆ ಸೆನ್ಸಸ್ ಮಾಡೋಕ್ಕೆ ಆಗದಿರೋರು ಈಗ ಈ ಕ್ಯಾಶ್ ಸೆನ್ಸಸ್ ಬಗ್ಗೆ ನಾನು ಕೇಳಲ್ಲ ನಿಮ್ಮನ್ನ. ಹಾಂ, ಅವ್ರು ತರಾತುರಿ ಅಂದ್ರಲ್ಲ, ನಿಮ್ಗೆ 21ರಿಂದ 25ನೇ ಇಸ್ವಿವರೆಗೂ 4 ವರ್ಷ ಬೇಕಿತ್ತೇನ್ರಿ ಒಂದು ಸೆನ್ಸಸ್ ಮಾಡೋಕ್ಕೆ?
ಕಾಂತರಾಜ್ ವರದಿಯನ್ನ ಯಾವಾಗ 12 ವರ್ಷದ್ದು ಅಲ್ಲ, ಇಲ್ಲ ಸರ್, ಒಂದು ನಿಮಿಷ, ಇಲ್ಲ ಇಲ್ಲ ನೋಡಿ, ಮೊದಲಿಗೆ ರಾಜ್ಯಕ್ಕೆ ನೀವು ಹೇಳಿದಾಗೆ ಜನಸಂಖ್ಯೆದನ್ನ
ಸ್ಟೇಟ್ ಬಿಟ್ಬಿಡ್ರಿ, ದೇಶದ ಜನಸಂಖ್ಯೆನ ಕೌಂಟ್ ಮಾಡೋಕ್ಕಾಗಿಲ್ಲ, ಡಿಜಿಟಲ್ ಅಂತ ಮಾತಾಡ್ತೀರಿ ನೀವು, ಡಿಜಿಟಲ್ ಎಲ್ಲ ಮಾಡಿಬಿಟ್ಟಿದ್ದೀವಿ ಅಂತ. ಹಾಂ
ಅವ್ರಿಗೆ ಜನಗಣತಿ ಗೊತ್ತಾಗೋದು ಅವ್ರ
ಮಾಡೋದಕ್ಕೆ ಅಧಿಕಾರ ಇಲ್ಲ,
ಹಾಂ,
ವೋಟರ್ಸ್ ಅಲ್ಲಿಂದ ಇಲ್ಲಿ ಸ್ಪ್ಲಿಟ್ ಆಗೋದು ಗೊತ್ತಾಗ್ಬಿಡ್ತದಲ್ಲ.
ಸಾಂವಿಧಾನಿಕ ಅಧಿಕಾರ ಇಲ್ಲ.
ನಾನು ರಾಜ್ಯದ ಕೇಳ್ತಿಲ್ಲ ರೀ, ದೇಶದ ಜನಸಂಖ್ಯೆ ಜನಗಣತಿಯನ್ನ ಮಾಡ್ಲಾರ್ದವ್ರು ನೀವು.
ಇಲ್ಲ ಇಲ್ಲ ಸರ್, ಮಾಡ್ತಾ ಇದ್ದಾರಲ್ಲ ಸರ್ 2026ಕ್ಕೆ.
ಅವರು ಕ್ಯಾಶ್ ಸೆನ್ಸಸ್ ಮಾಡ್ತಾರೆ ಅಂದಾಗ ಏನು ಬಂತು? ನಿಮ್ಮ ಕೆಲಸ ಅಲ್ಲ ರೀ ಇದು, ಕೇಂದ್ರದ ಕೆಲಸ ಅಂತ ನೀವು ಹೇಳಿದ್ರಿ. ಒಂದು ಶುರು ಆದರೂ ಮಾಡಬೇಕಲ್ಲ.
ಇಲ್ಲ, ನಾನು ಕ್ಯಾಶ್ದಲ್ಲ, ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತಾ ಇರೋದು ಇಲ್ಲ ಇಲ್ಲ, ಶುರು ಮಾಡೋದಕ್ಕೆಲ್ಲ ನನ್ಗೆ ಇದಿರೋದು.
ಏನು ಮಾರ್ಚ್ಗೆ ಎಲೆಕ್ಷನ್ ನೋಡ್ಕೊಂಡು ಮುಹೂರ್ತ ಆಡೋದ ನೀವು? ಎಲೆಕ್ಷನ್ ನೋಡ್ಕೊಂಡು ಮುಹೂರ್ತ ಆಡೋದು ನೀವು? ಹಾಂ
ಈಗ ಬೇಸಿಗೆ ರಜದಲ್ಲಿ ಟೀಚರ್ಸ್ಗೆ ಏನು 15 ದಿನ ರಜಾ ಇದೆ, ಅದ್ರಲ್ಲಿ ನಾವು ಮುಗಿಸ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅದನ್ನ ನನ್ನ ಪ್ರಶ್ನೆ ಇರೋದು, ಹೇಗೆ 2 ಕೋಟಿ ಮನೆಗಳನ್ನ ಹೇಗೆ ರೀಚ್ ಆಗ್ತೀರಾ ಅಂತ ಹೇಳಿ.
ಹಾಂ ಹಾಂ ಹ್ಞೂ ಹ್ಞೂ ನನಗೆ ಕೇಂದ್ರದ ಕಡೆಯಿಂದ ನೀವು ಕೇಳಿಸ್ಕೊಳ್ಳಿ, ಸೆನ್ಸಸ್ ಯಾವಾಗ ಮಾಡ್ತೀರಾ, ಕ್ಯಾಶ್ ಸೆನ್ಸಸ್ ಯಾವಾಗ ಮಾಡ್ತೀರಾ ಹೇಳಿ?
ನಾವು ಸರ್ ಮಾಡ್ತಾ ಇದೀವಲ್ಲ 2020 ಸರ್, 2026 ಮಾರ್ಚ್ ಶುರು ಆದರೆ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಇದು ಆಲ್ರೆಡಿ ಪ್ರಧಾನಮಂತ್ರಿಗಳು
ಹ್ಞೂ, ಯಾವ್ದಾನ ಎಲೆಕ್ಷನ್ಗಳು ಬರಬೇಕು ಒಟ್ಟಿನಲ್ಲಿ ನಿಮಗೆ. ಹಾಂ
ಹೌದು,
ಹೇಳಿದ್ದಾರೆ, ಪಾರ್ಲಿಮೆಂಟ್ ಹೇಳಿದ್ದಾರೆ.
ಹಾಂ,
ಇವ್ರು ಇರೋದೇ ಚುನಾವಣಾ ಮಂತ್ರಿ, ಪ್ರಧಾನ ಮಂತ್ರಿ ಅಲ್ಲ, ಅವ್ರು ಚುನಾವಣಾ ಮಂತ್ರಿ.
ಮೊದಲು ಲೇಹ್, ಲಡಾಖ್ ಮತ್ತೆ ಹಿಮಾಚಲ್ ಪ್ರದೇಶ, ಹಿಮಚಾದಿತ ಪ್ರದೇಶಗಳಲ್ಲಾಗುತ್ತೆ.
ಚುನಾವಣೆಗೋಸ್ಕರನೇ ಇರೋದು, ಚುನಾವಣೆಗಳನ್ನ ಇವ್ರು ಫೇಕ್
ಅದಾದ್ಮೇಲೆ ದೇಶದ ಬೇರೆ ಬೇರೆ ಭಾಗಕ್ಕೆ ಬರುತ್ತೆ.
ಓಹ್,
ಮಾಡ್ಕೊಂಡು ಗೆಲ್ಲೋಕೆ ಇರೋದು ಅಷ್ಟೇ.
ಆವಾಗ ಜಾತಿ ಜನಗಣತಿನೂ ಅದ್ರ ಜೊತೆ ಆಗುತ್ತೆ.
ಅವ್ರು ಜನಪರವಾದ ಯಾವ ಕೆಲಸನೂ ಮಾಡಲ್ಲ.
ಈಗಿರೋದು 6 ತಿಂಗಳು.
ಏನು ದೇಶದಲ್ಲಿ ಎಂಜಿನ್ನೇ ಇಲ್ಲ, ಒಂದು ಮೂರೇ ಪ್ರದೇಶದಿಂದ ಪಾಪ ಶುರು ಮಾಡ್ಕೊಂಡು ಎಣಿಸ್ಕೊಂಡು ಬರಬೇಕು.
ಇಲ್ಲ ಇಲ್ಲ ಅಲ್ಲಿ ಇಲ್ಲ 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 ramakanth, ಇಲ್ಲ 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 ಇಲ್ಲ, ಆಗಲ್ಲ ಆಗಲ್ಲ,
ಇಲ್ಲ ಅಂದರೆ ಪಾಪ ಜನನೇ ಇಲ್ಲ ಇಲ್ಲಿ. ITಗೆ ಈ ದೇಶದಲ್ಲಿ ಜನ ಇದ್ದಾರೆ, ಚುನಾವಣೆಗೆ ಈ ದೇಶದಲ್ಲಿ ಜನ ಇದ್ದಾರೆ, ಶಿಕ್ಷಕರಿದ್ದಾರೆ. ಅದಕ್ಕೆ ಲೇ ಲಡಾಖು ಅಲ್ಲ ಮಾತ್ರ ಆಮೇಲೆ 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 ಆಮೇಲೆ.
ಅಲ್ಲಲ್ಲ ಜಮ್ಮು ಕಾಶ್ಮೀರ ಯಾಕೆ ಅಂದರೆ ಅದು ಕ್ಲೈಮೇಟ್ ಆ ಟೈಮಲ್ಲಿ ಸರಿಯಾಗಿರುತ್ತೆ ಮಾಡೋದಕ್ಕೆ ಅಂತೇಳಿ.
ಹಾಂ, ಈಗ ಪಾಪ ಈ ನಮ್ಮ ಸೌತ್ ರಾಜ್ಯಗಳೆಲ್ಲ ಜ್ವಾಲಾಮುಖಿ ಬಂದ್ಬಿಟ್ಟಿದೆ, ಇಲ್ಲಿ ಪ್ರವಾಹ ಬಂದ್ಬಿಟ್ಟಿದೆ, ಪಾಪ ಆಗದೇ ಇಲ್ಲ, ರೀಚ್ ಹಾಕಿ ಆಗಲ್ಲ ಈಗ.
ಇಲ್ಲ ಇಲ್ಲ ಹೌದು, ಇಲ್ಲ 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 ನೋಡಿ, ಇಲ್ಲ, ಅದು ಆದ್ಯತೆ ಮೇಲೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಆ ಕಡೆ.
ಹಾಂ, ಆದ್ಯತೆ ಏನ್ರಿ ಬಂತು?
ಒಂದು ನಿಮಿಷ ಸರ್, ಹೌದು ಸರ್, ಅಫ್ಕೋರ್ಸ್, ಅಂದರೆ ನಿಂತಲ್ಲ,
ದೇಶದ ಪ್ರತಿಯೊಬ್ಬ ಪ್ರಜೆನೂ ಆದ್ಯತೆನೇ ರೀ. ಲೇ ಲಡಾಖಲ್ಲಿ ಮಾತ್ರ ಮನುಷ್ಯರು ಇರೋದಲ್ಲ ಇಲ್ಲಿ.
ಅವರ ಕರ್ತವ್ಯ ಆದ್ಯತೆ ಏನ್ ಅಂದ್ರೆ ಇವ್ರು ಯಾವ ರಾಜ್ಯದಲ್ಲಿ ಚುನಾವಣೆ
ನೋ ಕ್ಲೈಮೇಟು ಅವಾಗ ಸೂಕ್ತವಾಗಿರೋದು ಮಾರ್ಚಲ್ಲಿ ಅನ್ನೋ ಕಾರಣಕ್ಕೆ.
ಒಳ್ಳೆ
ಇರುತ್ತೆ ಅಲ್ಲಿ ಇವ್ರ ಆದ್ಯತೆ
ನಿಮಗೆ
ಕತೆ ಆಯ್ತಲ್ಲ ನೀವೇ.
ಕೊಡ್ಬೇಕು ಅಷ್ಟೇ.
ಅಲ್ಲಲ್ಲ, ಕೆಲಸ ಮಾಡೋರಿಗೆ ಕ್ಲೈಮೇಟ್ ಬೇಡವಾ ramakanth ನೀವು ಹೇಳೋದು?
ಓಕೆ, ಹಾಂ ಹಾಂ, ಓಕೆ
ನಾನು ಟೀಚರ್ಸ್ ಹೋಗ್ತಾರೆ ಅಲ್ಲಿ, ಅವರು ಹಿಮ ಬೀಳ್ತಾ ಇದ್ರೆ ಹೇಗೆ ಸರಿಯಾಗಿ ಮಾಡೋಕ್ಕಾಗುತ್ತಾ ಹೋಗಿ?
ಓಕೆ. ಈಗ ಹಿಮ, ಆಮೇಲೆ
ಅಲ್ಲ ಒಂದು ನಿಮಿಷ,
ಬರೇ
ಆಮೇಲೆ ಬಿಸಿಗಾಳಿ ಬೀಸ್ಬಿಡ್ತು,
ಇವರು ಈಗ
ಅದೊಂದು ಪ್ರದೇಶದಲ್ಲಿ ಬಿಡಿ, ಎಲ್ಲಾ ರಾಜ್ಯದಲ್ಲಿ ಏನ್ ಹಿಮ ಬೀಳ್ತಾ ಇಲ್ವಲ್ಲ
ಬಿಸಿಗಾಳಿ ಬೀಸ್ಬಿಡ್ತು, ಬೇಸಿಗೆಯಲ್ಲಿ ಮಾಡೋಕ್ಕಾಗಿಲ್ಲ ಅನ್ಬೇಡಿ ಆಮೇಲೆ.
ಇಲ್ಲ ಇಲ್ಲ, ನೀವು ನನ್ನ ಕ್ರೆಡಿಟ್ ಯಾವಾಗ ಮಾಡ್ತೀರಾ ಅಂತ 2026 ಮಾರ್ಚಲ್ಲಿ ಮಾಡ್ತೀವಿ.
ಹಾಂ, ಇದು ನಿಮ್ಮ ರಿಯಾಕ್ಷನ್ ದೀಪಕ್, ನೀವು ತರಾತುರಿಯಲ್ಲಿ ಮಾಡ್ತಾ ಇದ್ದೀರಿ.
ಇವರು 15 ದಿನದಲ್ಲಿ ಇದು ಮಧುಸೂದನ್ ನಾಯಕ್ ಅವರ ಏನು ಹಿಂದುಳಿದ ವರ್ಗಗಳ ಆಯೋಗದಿದೆ ಅದನ್ನ ಮಾಡ್ತಾರಾ?
ಹ್ಞೂ, ಫೈನಲ್ ರಿಯಾಕ್ಷನ್ ದೀಪಕ್ ನಿಮ್ಮದು. ಒಂದು ನಿಮಿಷ ದೀಪಕ್, ಈಗ ಒಂದು ನಿಮಿಷ.
ಮಾಡಲಿಲ್ಲ ಅಂದ್ರೆ ಏನು
ಈಗ ದೀಪಕ್, ನೀವು ಮಾಡಿದ್ರೆ ತರಾತುರಿ ಬೇಗ ಬೇಗ ಮಾಡ್ತಾ ಇದ್ದೀರಿ, ಆತರ ಆತುರವಾಗಿ ಮಾಡ್ತಾ ಇದ್ದೀರಿ, ಮನೆಗಳಿಗೆ ಸರಿಯಾಗಿ ರೀಚ್ ಆಗಿಲ್ಲ. ಜಾತಿ ಗಣತಿ ಮಾಡಿದಾಗಲೂ ಇದೇ ಕತೆ.
ಸರ್? ಸ್ಟಿಕ್ಕರ್ಗಳು ಅನ್ಸಿದಾರಲ್ಲ ramakanth.
ಒಂದು ನಿಮಿಷ ಶ್ರೀನಿವಾಸ್ ಅವರೇ, ಜಾತಿ ಗಣತಿ ಮಾಡಿದಾಗಲೂ ನಿಮ್ದು ಇದೇ ಹಣೆ ಬರಹ, ಎಷ್ಟೋ ಮನೆಗಳಿಗೆ ಹೋಗಲಿಲ್ಲ. ಈಗ ಒಳ ಮೀಸಲಾತಿ ಇದೇನೆ, ಈಗ ಹೋದ್ರು ಮನೆ ಮನೆಗೆ ಯಾವುದೋ ಸ್ಟಿಕ್ಕರ್ ಅಂಟಿಸ್ಬಿಟ್ರು, ಹೊರಟುಬಿಟ್ರು, ಅದು ಸರಿಯಾಗಿ ಮಾಡಿದಿರ 6 6 5 ಅಂತ ಮುಗಿಸ್ಬಿಟ್ರು ಅಂತ ದೀಪಕ್. ನೀವು ಮಾಡಿದ್ರೆ ತರಾತುರಿ, ಅವ್ರು ನೋಡಿದ್ರೆ ಮಾಡ್ತಾನೆ ಇಲ್ಲ. ಒಟ್ಟಿನಲ್ಲಿ ಜನಗಳಿಗೆ ಏನು ಹೇಳಿ ಇಲ್ಲಿ, ಎರಡೂ ಕಡೆಯಿಂದ ಲಾಸೇ ಜನಗಳಿಗೆ ಅಂತ.
ಸರ್. ಅವ್ರು ತರಾತುರಿ ಅಂತಾರೆ.
ಹ್ಞೂ
ಅವ್ರು ತರಾತುರಿ ಅಂತಾರೆ, ಬಟ್ ನಮ್ಮಲ್ಲಿರೋ ಸಿಬ್ಬಂದಿಗಳು ಮತ್ತೆ ಇವತ್ತಿರೋ ಟೆಕ್ನಾಲಜಿ ಉಪಯೋಗಿಸ್ಕೊಂಡು 15 ದಿನದಲ್ಲಿ ಮುಗಿಸ್ಬೋದು ಅಂತ ಹೇಳಿ ಹೇಳಿದ್ದಾರೆ.
ಹ್ಞೂ
ಆಮೇಲೆ ಲಾಸ್ಟ್ ಟೈಮ್ ಏನಾಗಿತ್ತು ಅನ್ನೋ ನನಗೆ ಗೊತ್ತು. ಈಗ ಮಾತ್ರ ಈಗೇನು ಈ ಶೈಕ್ಷಣಿಕ ಸಮೀಕ್ಷೆ ಅಂತ ಮಾಡ್ತಾ ಇದ್ದಾರೆ, ಜಾತಿ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎಲ್ಲಾ ಕಡೆನೂ ರೀಚ್ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಗರ ಭಾಗದಲ್ಲೂ ಎಲ್ಲಾ ಕಡೆ ರೀಚ್ ಆಗಿದ್ದಾರೆ, ಗ್ರಾಮೀಣ ಭಾಗದಲ್ಲೂ ಎಲ್ಲಾ ಕಡೆ ರೀಚ್ ಆಗ್ತಾ ಇದ್ದಾರೆ.
ಹ್ಞೂ
ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇಲ್ಲ, ಸಿಬ್ಬಂದಿಗಳಿದ್ದಾರೆ, ಅಷ್ಟೇ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ.
ಹ್ಞೂ ಹ್ಞೂ
ಕಡಾಖಂಡಿತವಾಗಿ ಈ ಸಲ ನಿಖರವಾದ ಮಾಹಿತಿ ರಾಜ್ಯ ಸರ್ಕಾರ ಒದಗಿಸುತ್ತೆ.
ಫೈನ್.
ಆಗ್ಲಿಲ್ಲ ಅಂದ್ರೆ ಒಂದು ಪಕ್ಷ 15 ದಿನದಲ್ಲಿ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಅದೊಂದು ಪ್ರಶ್ನೆ ಕೇಳಿ ನನ್ನ ಕಡೆಯಿಂದ.
ಹ್ಞೂ ಹ್ಞೂ what if not ಅಂತ.
ಆಗ್ಲಿಲ್ಲ ಅಂದ್ರೆ ನಾನು ಹೇಳ್ತೀನಿ ಆಗಲ್ಲ ಅಂತ.
ಆಗ್ಲಿಲ್ಲ
ಹ್ಞೂ
what if not ಅನ್ನೋದು ಅದಾಗದೆ ಇದ್ದಾಗ ಮಾತು, ಹಾಗೆ ಆಗತ್ತೆ ಅಂತ ಹೇಳ್ತಾ ಇದೀವಿ.
ಹ್ಞೂ
ಆದ್ರೆ ಇವ್ರು ಯಾವಾಗ ಶುರು ಮಾಡ್ತಾರೆ ಜನಗಣತಿ?
ಹ್ಞೂ ಹಾಂ
ಸರ್, ಈಗ 2026 ಮಾರ್ಚಲ್ಲಿ ನಾವು ಶುರು
ಇವ್ರು ಯಾವಾಗ ದೇಶದ ಜನರ ಮುಂದೆ ನಿಖರ ಮಾಹಿತಿ ಇಡ್ತಾರೆ?
ಓಕೆ ಓಕೆ.
ಮಾಡ್ತೀವಿ.
ಅದಕ್ಕೆ ಮಾರ್ಚ್
ramakanth ನೋಡಿ, ಒಂದೇ ನಿಮಿಷ,
ಇವತ್ತು 5 ವರ್ಷ ಲೇಟು, ನೀವು
2026ಕ್ಕೆ ಹೋಗ್ತಾರೆ.
ನಾನು ಇದಕ್ಕೆ ನೋಡಿ 165 ಕೋಟಿ ಕಾಂತರಾಜ್ ವರದಿನಲ್ಲಿ ಅಲ್ಲೋಯ್ತು, ಹಳ್ಳ ಹಿಡ್ಕೊಂಡು ಜನಗಳ ದುಡ್ಡು.
15 ದಿನ ಮುಗಿಸೋರು. ಓಕೆ. ಹ್ಞೂ ಫೈನ್ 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 ಫೈನ್.
ಈಗ 420 ಕೋಟಿ ಅಂತಾರೆ.
ಹಾಂ
ಈಗ ಇದಕ್ಕೆ ಯಾವುದು
ಅವರು ದೇಶನೇ ಲೇಟ್
ಹಾಂ
ನಮ್ಮ ನಾಗಮೋಹನ್ ದಾಸ್ ಆಯೋಗಕ್ಕೆ
ಮಾಡ್ಬಿಟ್ಟಿದ್ದಾರೆ,
okay.
SC TSP ದುಡ್ಡಿಂದ 150
ದೇಶನೇ 50 ವರ್ಷ ಹಿಂದಕ್ಕೆ ತಗೊಂಡ್ ಹೋಗ್ಬಿಟ್ಟಿದ್ದಾರೆ.
Fine fine fine.
ಕೋಟಿ ತಗೊಂಡ್ರು, ಈಗ
Thank you thank you.
ಇನ್ನ ಜನಗಣತಿ ಮಾಡೋದ್ರಲ್ಲಿ ಅವರು ಹಿಂದೆ ಉಳಿದಿರೋದು.
200 ಕೋಟಿ ತಗೊಳ್ತಾ ಇದಾರಂತ, 200 ತಗೊಳ್ತೀವಿ ಅಂತ ಹೇಳ್ತಾ ಇದಾರೆ ಇವರು.
Fine fine. Thank you thank you thank you Deepak. Thank you thank you Deepak.
ಇದ್ರ ಏನು ಪ್ರಯೋಜನ ಆಗಲ್ಲ ಇದರಿಂದ.
Thank you thank you Srinivas ಅವರೇ, thank you Dinesh ಅವರೇ. ನನ್ನೊಂದು ರಿಕ್ವೆಸ್ಟ್ ಇದೆ, ರಾಜ್ಯ ಸರ್ಕಾರದಲ್ಲಿ ಈ ಒಂದು BPL ಕಾರ್ಡ್ಗಳ ಪರಿಷ್ಕರಣೆ ವಿಚಾರದಲ್ಲಿ ಒಂದು ಕುಟುಂಬ ವ್ಯವಸ್ಥೆಯನ್ನು ಕನ್ಸಿಡರ್ ಮಾಡಿದ್ದಾಗ ಅಪ್ಪ ಅಮ್ಮ ಎಲ್ಲೋ ಇರಬಹುದು, ಮಗ ಎಲ್ಲೋ ಇರಬಹುದು, ಮಗ ITR file ಮಾಡಿರಬಹುದು, ಅಪ್ಪ ಅಮ್ಮ ನೋಡ್ಕೊಳ್ದೇನೂ ಇರಬಹುದು, ಅವನ ಪಡೆಗೆ ಒಂದು ಜೀವನ ಮಾಡಿಕೊಂಡು ಹೋಗ್ತಿರಬಹುದು, ನೋಡ್ಕೊಂಡಿದ್ರೆ ಸಂತೋಷ. ಇಂಥ ವಿಚಾರಗಳಲ್ಲಿ ಈ ನಿಮ್ಮ ಒಂದೇ ಕಾರ್ಡಲ್ಲಿ ಮಗನ ಹೆಸರಿದೆ, ಅವನು ITR file ಮಾಡ್ತಾ ಇದ್ದಾನೆ, ನಿಮಗೆ ಆದಾಯ ಜಾಸ್ತಿ ಆಗಿಬಿಟ್ಟಿದೆ ಅನ್ನೋ ಕಾರಣಗಳನ್ನು ಇಟ್ಕೊಂಡು ಮಾತ್ರ BPL ಕಾರ್ಡ್ಗಳಿಂದ ಆ ಫ್ಯಾಮಿಲಿನ ವಂಚಿತರನ್ನಾಗಿ ಮಾಡಬೇಡಿ. ಅದನ್ನು ಕನ್ಸಿಡರ್ ಮಾಡಿ ಅದನ್ನು. ಮತ್ತು ಈ ಪರಿಷ್ಕರಣೆ ವಿಚಾರಗಳಲ್ಲಿ ಎಲ್ಲವನ್ನೂ ಕೂಡ ಒಬ್ಬನಿಗೂ ಅನ್ಯಾಯ ಆಗದ ರೀತಿಯಲ್ಲಿ ನಿಮ್ಮ ಪರಿಷ್ಕರಣೆ ಇರಲಿ. ಅರ್ಹರಿಗೆ BPL card ಉಳ್ಕೊಳ್ಳಿ, ಅನರ್ಹರು ನಿಜವಾಗಿಯೂ ಎಲ್ಲ ತಿಂದು ತೇಗಿ ಚೆನ್ನಾಗಿ ಆರಾಮಾಗಿದ್ದಾರಪ್ಪ, ಅವನಿಗೇನೂ ಸಮಸ್ಯೆ ಆಗಲ್ಲ ಅಂತ ಇರ್ತಾರಲ್ಲ, ಅವ್ರನ್ನ APLಗೆ ಮಾಡಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.